ತಾಲೂಕಿನ ಕೆಂಚಮ್ಮನ ಹೊಸಕೋಟೆ ಹೋಬಳಿ ಮಗ್ಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಮಠದ ಕೊಪ್ಪಲು ಗ್ರಾಮದ ಕೆರೆಯ ಏರಿಯ ಮೇಲೆ ಚಾಲಕನ ನಿಯಂತ್ರಣ ತಪ್ಪಿ ಕಾರೊಂದು ಕೆರೆಗೆ ಉರುಳಿ ಬಿದ್ದಿರುವ ಘಟನೆ ಶುಕ್ರವಾರ ಮುಂಜಾನೆ ಸುಮಾರು ಏಳು ಗಂಟೆ ಸಮಯದಲ್ಲಿ ನಡೆದಿದ್ದು, ಕಾರಿನಲ್ಲಿ ಚಾಲಕ ಸೇರಿ ಮೂವರು ಯುವಕರು ಪ್ರಯಾಣಿಸುತ್ತಿದ್ದು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಫ್ರಾನ್ಸಿಸ್ ಚರ್ಚಿನ ಫಾದರ್ ಅನಿಲ್ ಪಾಯಸ್ ಅವರು ಮಾತನಾಡಿ, ಈ ರಸ್ತೆಯಲ್ಲಿ ಈ ರೀತಿಯ ದುರ್ಘಟನೆಗಳು ಅನೇಕ ಬಾರಿ ಮರುಕಳಿಸುತ್ತಿವೆ. ಈ ರಸ್ತೆಯಲ್ಲಿ ನಾಲ್ಕಾರು ಶಾಲಾ ವಾಹನಗಳು, ಶಾಲಾ ಮಕ್ಕಳು, ಕೂಲಿ ಕಾರ್ಮಿಕರು ಪ್ರತಿನಿತ್ಯ ಸಂಚಾರ ಮಾಡುತ್ತಿರುತ್ತಾರೆ. ಈ ರಸ್ತೆಯಲ್ಲಿ ಸೂಚನಾ ಫಲಕಗಳು ಸಹ ಇರುವುದಿಲ್ಲ. ಈಗಲಾದರೂ ಈ ಗ್ರಾಮಕ್ಕೆ ರಸ್ತೆ ಅಗಲೀಕರಣ ಮಾಡಿ ತಡೆಗೋಡೆ ನಿರ್ಮಿಸಿ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡಬೇಕು ಎಂದರು.
ನಾನು ಪೂಜೆ ಮುಗಿಸ್ಕೊಂಡು ಬರ್ತಾ ಇರಬೇಕಾದ್ರೆ ಅಡ್ಡ ಒಂದು ವೆಹಿಕಲ್ಸ್ ಬಂತು. ಅದು ತಪ್ಸೋಕೆ ಹೋಗಿ ಸೈಡಿಗೆ ಹೋಗಿ ಈ ರೀತಿ ಗಾಡಿ ಪಲ್ಟಿ ಆಯಿತು. ತಡೆಗೋಡೆ ಇದು ಇಲ್ಲೇ ಏನೂ ತಡೆಗೋಡೆ ಇಲ್ಲ. ನಾವು ಎಷ್ಟೋ ಸಾರಿ ಮನವಿ ಮಾಡ್ಕೊಂಡಿದ್ವಿ, ಇಲ್ಲಿಗೊಂದು ತಡೆ ರಸ್ತೆ ಮಾಡಿಕೊಡಿ ಅಂತೇಳಿ. ಯಾವ ಅಧಿಕಾರಿಗಳು ಗಮನ ತೆಗೆದುಕೊಂಡಿಲ್ಲ. ಇದು ಇದೊಂದು ಅಲ್ಲ, ಇಂಥವು ಅನೇಕ ಬಾರಿ ಈ ಈ ಜಾಗದಲ್ಲಿ ಆಗಿದ್ದಾವೆ. ದಯಮಾಡಿ ಸಂಬಂಧಪಟ್ಟವರು ಒಂದು ತಡೆಗೋಡೆ ಮಾಡಿಸ್ಕೊಡ್ಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇವೆ.
ಕಾರಲ್ಲಿ ಎಷ್ಟು ಜನ ಇದ್ದರು ಸರ್?
ಸರ್, ನಾವು ಕಾರಲ್ಲಿ ಮೂರು ಮೂರು ಜನ ಇದ್ದು. ಸದ್ಯ ಪ್ರಾಣಾಪಾಯದಿಂದ ಎಲ್ಲ ಪಾರಾದರೂ ಸಹ ಯಾರಿಗೂ ಏನೂ ತೊಂದರೆ ಆಗಿಲ್ಲ.
ಗ್ರಾಮದ ನಿವಾಸಿ ಜಯಪ್ರಕಾಶ್ ಸ್ಟ್ಯಾನಿ ಮಾತನಾಡಿ, ದಿನನಿತ್ಯ ನಾಲ್ಕೈದು ಶಾಲೆ ಬಸ್ಗಳು, ಕೂಲಿ ಕಾರ್ಮಿಕರ ಆಟೋ ಇದೇ ಮಾರ್ಗದಲ್ಲಿ ಸಂಚರಿಸುತ್ತವೆ. ರಸ್ತೆ ಕಿರಿದಾಗಿರುವುದರಿಂದ ಬೇರೆ ವಾಹನಗಳಿಗೆ ಜಾಗ ಬಿಡಲು ಆಗುವುದಿಲ್ಲ. ಅಲ್ಲದೆ ಕೆರೆಗೆ ಅಡ್ಡಲಾಗಿ ತಡೆಗೋಡೆಗಳನ್ನು ನಿರ್ಮಿಸಿಲ್ಲ ಹಾಗೂ ಯಾವ ಸೂಚನಾ ನಾಮಫಲಕಗಳನ್ನು ಹಾಕದೇ ಇರುವುದಕ್ಕೆ ಅಪಘಾತಕ್ಕೆ ಕಾರಣವಾಗುತ್ತಿದೆ ಎಂದರು.
ಜನಪ್ರತಿನಿಧಿಗಳನ್ನು ಹೋಗಿ ಮಾತನಾಡಿಸಿದೆವು, ಯಾವ ಪ್ರಯೋಜನವೂ ಕೂಡ ಆಗಲಿಲ್ಲ. ಈ ವರ್ಷದಲ್ಲಿ ಇದು ಎರಡನೇ ಬಾರಿ ಆಗ್ತಾ ಇರೋದು. ಹೀಗೆ ಹಲವಾರು ವರ್ಷಗಳಿಂದ ಸುಮಾರು ಐದಾರು ವಾಹನಗಳು ಈ ಕೆರೆಯಲ್ಲಿ ಬಿದ್ದು ಜನರು ಪ್ರಾಣಾಪಾಯದಿಂದ ಪಾರಾಗಿರುವುದೊಂದು ದೇವರ ಒಂದು ಅದೃಷ್ಟವಾದ ಒಂದು ದೇವರ ಒಂದು ಯೋಚನೆಯಾಗಿದೆ ಎಂದು ಹೇಳ್ಬೋದು. ಇದೇ ರೀತಿ ನಮ್ಮ ಗ್ರಾಮಕ್ಕೆ ಬರುವ ಈ ದಾರಿಯಲ್ಲಿ ನಾವು ಹೋಗುವಾಗ ಕೇವಲ ಒಂದೇ ಒಂದು ವಾಹನ ಹೋಗುವಂತಹ ಒಂದು ದಾರಿ ಇದು. ಕೇವಲ ಸ್ವಲ್ಪ ಜಾಗ ಇರುವಂತಹ ದಾರಿ. ಇದರಲ್ಲಿ ಪ್ರತಿದಿನ ನೂರಾರು ಜನರು ಓಡಾಡ್ತಾರೆ. ಪ್ರತಿದಿನ ಶಾಲಾ ಮಕ್ಕಳ ಬಸ್ಸುಗಳು ಓಡ್ ಓಡಾಡ್ತವೆ. ಅದೇ ರೀತಿ ಕೂಲಿ ಕಾರ್ಮಿಕರು ಓಡಾಡ್ತಾರೆ. ಇದಕ್ಕೆ ಯಾವ ರೀತಿಯ ಸ್ಪಂದನೆಯೂ ಕೂಡ ನಮಗೆ ಸರ್ಕಾರದಿಂದ ಆಗಲಿ ಅಥವಾ ಜನಪ್ರತಿನಿಧಿಗಳಿಂದಾಗಲಿ ನಮಗೆ ಸಿಗಲಿಲ್ಲ. ಅದೇ ರೀತಿ ಇಲ್ಲಿ ಹಲವಾರು ಆನೆ ಗಲಾಟೆ ಕೂಡ ಇವೆ. ನಾವು ಆನೆಗ ಆನೆಗಳ ಮೂಲಕ ನಮಗೆ ಹಲವಾರು ರೀತಿಯ.
ಕಾರಿನ ಮಾಲಕ ಸಭಾಸ ರಾಯಪ್ಪ ಮಾತನಾಡಿ, ಇಂದು ಮುಂಜಾನೆ ನಾವು ಕಾರಿನಲ್ಲಿ ಹೋಗುವಾಗ ಒಂದು ಬೈಕ್ ಎದುರಿನಿಂದ ಬಂದಿದ್ದು, ಅದಕ್ಕೆ ದಾರಿ ಕೊಡಲು ಹೋಗಿ ಕಾರು ಕೆರೆಗೆ ಪಲ್ಟಿಯಾಗಿದೆ. ಕೆರೆಯ ಮಣ್ಣು ತೇವವಾಗಿದ್ದರಿಂದ ನಮಗೆ ನಿಯಂತ್ರಿಸಲು ಆಗಲಿಲ್ಲ. ನಮ್ಮ ಗ್ರಾಮದ ಕೆರೆಯ ರಸ್ತೆ ಕಿರಿದಾಗಿದ್ದು ಅನಾಹುತಕ್ಕೆ ಕಾರಣವಾಗಿದೆ. ಈ ಹಿಂದೆ ಬಸ್, ಕಾರು ಕೂಡ ಇದೇ ಕೆರೆಗೆ ಉರುಳಿತು. ಕೂಡಲೇ ಕೆರೆಗೆ ತಡೆಗೋಡೆ ನಿರ್ಮಿಸಿ ಅಪಾಯ ತಪ್ಪಿಸಬೇಕೆಂದು ಅಧಿಕಾರಿಗಳಿಗೆ ಹಾಗೂ ಶಾಸಕರಿಗೆ ಮನವಿ ಪತ್ರ ಸಲ್ಲಿಸಿದರೂ ಯಾರೂ ಕೂಡ ಇತ್ತ ತಿರುಗಿ ನೋಡಿಲ್ಲ ಎಂದರು.
ಇಲ್ಲಿ ಸುಮಾರು ಒಂದು ಮುನ್ನೂರು ಕುಟುಂಬ ಇದ್ದಾವೆ.
ಆದರೆ ಇಲ್ಲಿ ರೋಡ್ ಚಿಕ್ಕದಾಗಿರೋದ್ರಿಂದವ ಇಲ್ಲಿ ಸುಮಾರು ಸಲ ಒಂದು ನಾಲ್ಕೈದು ಸಲ ಇದೇ ಥರ ಗಾಡಿಗಳು ಕೆರೆಗೆ ಬಿದ್ದು ಸುಮಾರು ಅಪಘಾತಗೀಡಾಗಿದ್ದಾರೆ, ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ನಾವು ಎಲ್ಲ ಅಧಿಕಾರಿಗಳ ಗಮನಕ್ಕೂ ತಂದಿದ್ವಿ, ಶಾಸಕರ ಗಮನಕ್ಕೂ ತಂದಿದ್ವಿ. ನಮ್ಮ ಪಂಚಾಯತಿಗೆ ಅಭಿವೃದ್ಧಿ ಅಧಿಕಾರಿಗಳು ಬ ಸಹ ಇಲ್ಲಿ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಆದರೆ ಇಲ್ಲಿವರೆಗೂ ಸಹ ಯಾರೂ ಇಲ್ಲಿವರೆಗೂ ಕ್ರಮ ಕೈಗೊಂಡಿಲ್ಲ. ದಯಮಾಡಿ ನಾವು ನಿಮ್ಮ ಹತ್ರ ಕೇಳ್ಕೊಳ್ಳೋದೇನೆಂದರೆ, ಈ ರೋಡು ಚಿಕ್ಕದಾಗಿದೆ, ಇಲ್ಲಿ ಸುಮಾರು ಜನ ಇಲ್ಲೆಲ್ಲ ಇರೋರೆಲ್ಲ ಕೂಲಿ ಕಾರ್ಮಿಕರು. ದಯಮಾಡಿ ಈ ರಸ್ತೆಗೆ ತಡೆಗೋಡೆ ಮಾಡಿ, ಆ ಕಡೆ ಈ ಕಡೆ ಅಗಲ ಮಾಡಿ. ಸ್ವಲ್ಪ ಶಾಲೆ ಮಕ್ಕಳಿದ್ದಾರೆ, ಒಂದು ನೂರೈವತ್ತು ಜನ ಮಕ್ಕಳು ಶಾಲೆ ಮಕ್ಕಳು ಹೋಗ್ತಾರೆ, ಬಸ್ಸೆಲ್ಲ ಬರ್ತವೆ ಇಲ್ಲಿ.
ಶಾಲಾ ಮಕ್ಕಳು.
ಆದರೆ ದಯಮಾಡಿ ನಮಗಿಲ್ಲಿ ತಡೆಗೋಡೆ ಮಾಡ್ಕೋಬೇಕು ಮಾಡಿಕೊಡ್ಬೇಕಾಗಿ ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೈ ಮುಗಿದು ನಾನು ನನ್ನ ಮನ ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ.
ನಿಮ್ಮ ಹೆಸರು?
ಈ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಗಳು ಹಾಗೂ ಗ್ರಾಮಸ್ಥರಿದ್ದರು.